ಹಾಗಾದ್ರೆ ಬನ್ನಿ, ಮಿಮಿಕ್ರಿ ಮಂಜು ಅವರು ಈ ಎರಡ್ ಸಾವಿರ ರೂಪಾಯಲ್ಲಿ ಏನ್ನ ಪರ್ಚೇಸ್ ಮಾಡ್ತಾರೆ ಮತ್ತೆ ಯಾರಿಗೆ ಡೊನೇಟ್ ಮಾಡಕ್ ಹೋಗ್ತಾರೆ, ಮತ್ತೆ ಅದ್ರ ಜೊತೆಗೆ ಡೆವಿಲ್ ಬಗ್ಗೆ ಮಾತಾಡೋಣ, ದರ್ಶನ್ ಅವ್ರ ಬಗ್ಗೆ ಮಾತಾಡೋಣ. ಯಾವ ರೀತಿ ಖರ್ಚು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಯಾವ ರೀತಿ ಖರ್ಚು ಮಾಡಬೇಕು ಅಂತ ಅಂದರೆ, ಈಗ ಹಸುಗಳಿಗೆ ಇಂಪಾರ್ಟೆಂಟು ಒಟ್ಟು ಬೂಸ ಬೇಕೇ ಬೇಕು, ಮತ್ತು ಹಿಂಡಿ ತೊಗೊಳ್ಳೋಣ.
ಹ್ಮ್ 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 ಹ್ಮ್
ಗೌರ್ಮೆಂಟೇ ಪಿನ್ ಇಲ್ಲಿ ಸುಯೇಜ್ ಫಾರಮ್ ಅಂತ ಮಾಡಿದೆ. ಸೊ ನಾವು ಅಲ್ಲಿ ಹೋದರೆ ಈಸಿಯಾಗಿ ಹುಲ್ಲು ಕುಯ್ಕೊಬೋದು, ಅವ್ರು ಏನು ಕೇಳಲ್ಲ.
ಹ್ಮ್
ಯಾಕಂದ್ರೆ ನಾವು ನಾವು ಹುಲ್ಲು ತೊಗೊಂಡೋದ್ರೆ ಏನು ಮನುಷ್ಯರು ತಿಂತಾರ ಅಥವಾ ಬಿಸಾಕ್ತಾರ ಇಲ್ಲ ಅಂತ, ಅದು ಹಸುಗಳಿಗೆ ಕೊಡೋದಂತ ಅವ್ರಿಗೂ ಗೊತ್ತು.
ಹ್ಮ್
ಸೊ ಹಾಗಾಗಿ ಅಲ್ಲಿ ಹೋಗೋಣ.
ಹ್ಮ್ ಸೊ ಹಂಗಾರೆ ಇವಾಗ ನಾವಿಬ್ರು ಹೋಗ್ಬಿಟ್ಟು ಇವತ್ತು ಹುಲ್ ಕುಯ್ಯೋದೇನಾ?
ಹಾಂ, ಖಂಡಿತ. ನೀವು ಕುಯ್ತೀರಾ?
ಓ ಖಂಡಿತ, ಬನ್ನಿ.
<laughs> ಫಸ್ಟ್ ಎಕ್ಸ್ಪೆರಿಮೆಂಟು ನನ್ನ ಕಡೆಯಿಂದ ಮೇಡಮ್ಗೆ ಹುಲ್ ಕುಯ್ತಾ ಇದ್ದೀವಿ.
ಹ್ಮ್
ಇವ್ರು ಕೊಡುವಂಥ ಎರಡು ಸಾವಿರ ರೂಪಾಯಿ ಜೊತೆಗೆ ನಮ್ಮದೊಂದು ಶ್ರಮದಾನ ಇರಲಿ ಅಂತೇಳಿ ಬೇರ್ಸುಸೋಣ ಇವತ್ತು.
ಓಕೆ, ಖಂಡಿತ ಖಂಡಿತ. ಓಕೆ, ಈ ಸುತ್ತಮುತ್ತ ಇರುವಂತಹ ರೈತರಾಗಿರ್ಬೋದು, ಯಾರು ಹಸು ಸಾಕಿರ್ತಾರೆ, ಕುರಿ ಸಾಕಿರ್ತಾರೆ, ಗೌರ್ಮೆಂಟ್ ಕಡಿಮೆ ದುಡ್ಡಲ್ಲಿ ಅವ್ರಿಗೆ ಹುಲ್ ಕುಯ್ಯಕ್ಕೆ ಅಲ್ಲಿ ಬಿಡ್ತಾರೆ.
ಒಂದಷ್ಟು ಹ್ಞೂ ಅಲ್ಲಿ ನಾವು ಈಗ ಔಟ್ಸೈಡ್ ತೊಗೊಂಡ್ರೆ ಒಂದು ಪಿಂಡಿಗೆ ಐದು ರೂಪಾಯಿ ಎರಡು ರೂಪಾಯಿ ಬೀಳುತ್ತೆ, ಹತ್ತು ರೂಪಾಯಿ ಬೀಳುತ್ತೆ.
ಹ್ಮ್ ಹ್ಮ್
ಅಲ್ಲೋಗಿ ಕುಯ್ಕೊಂಡ್ರೆ ಒಂದು ಕೆ ಜಿಗೆ ಎರಡೂವರೆ ರೂಪಾಯಿ, ಒಂದು ಮೂರು ರೂಪಾಯಿ ಲೆಕ್ಕಾಚಾರದಲ್ಲಿ ನಮಗೆ ಕೊಡ್ತಾರೆ.
ಕುದುರೆ ನೋಡ್ತಾ ಇದ್ರೆ ನಿಮ್ಗೆ ಅನ್ಸ್ಬೋದು ದರ್ಶನ್ ಅವ್ರದಾ, ದರ್ಶನ್ ಅವ್ರ ಫಾರ್ಮ್ ಹೌಸ್ದಾ ಅಂತ. ಖಂಡಿತ ಇಲ್ಲ ಆಯ್ತಾ. ಈ ಸ್ಟೋರಿ ಮಾಡ್ಬೇಕು ಅಂತ ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಂದೆ, ಯಾಕಂದ್ರೆ ಇವ್ರದ್ದು ನೇಟಿವ್ ಬಂದು ಮೈಸೂರಿತ್ತು, ಹಾಗಾಗಿ ಮೈಸೂರಿಗೆ ಬಂದೆ. ಇವರು ದರ್ಶನ್ ಅವ್ರಿಗೆ ಕುದುರೆ ಅಂದ್ರೆ ತುಂಬಾ ಇಷ್ಟ, ಹಾಗಾಗಿ ಸ್ವಲ್ಪ ಹುಲ್ಲನ್ನ ಕುದುರೆಗೂ ನಾವು ತಿನ್ಸೋಣ ಅಂತ ಇಲ್ಲಿಗೆ ಕರ್ಕೊಂಡ್ ಬಂದ್ರು. ಮೈಸೂರಲ್ಲಿ ಅಗ್ರಹಾರ ಸರ್ಕಲ್ ಅಲ್ಲಿ ತುಂಬಾ ಕುದುರೆಗಳಿರತ್ತೆ, ಸೊ ಅದೇ ಜಾಗಕ್ಕೆ ಬಂದ್ವಿ.